Hi friends, welcome back to my YouTube channel KANASU vlogs. ನಾನು ನಿಮ್ಗೆ ಇವತ್ತು ಯಾವ ಥರ ಡಿಸೈನಾಗಿ ಉಲ್ಲನ್ ಥ್ರೆಡ್ ಯೂಸ್ ಮಾಡಿ ಹಾಗೆ ಹೂವಿನ ಮೊಗ್ಗಿಂದ ನಿಮಗೆ ಹೂವು ಕಟ್ಟೋದು ಅಂತ ತೋರಿಸ್ತಾ ಇದ್ದೀನಿ. ಇದು ಫಂಕ್ಷನ್ಸ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ. ನಾನು ಕಾಡು ಮಲ್ಲಿಗೆ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ನಾನು ಯೆಲ್ಲೋ ಕಲರ್ ಮತ್ತು ಪಿಂಕ್ ಕಲರು ಉಲ್ಲನ್ ಥ್ರೆಡ್ ತೊಗೊಂಡಿದ್ದೀನಿ. ಎರಡು ಥ್ರೆಡ್ ತುದಿನ ಗಂಟು ಹಾಕ್ಕೊತಾ ಇದ್ದೀನಿ. ಆವಾಗ ಎತ್ತು ಜಾರೋದಿಲ್ಲ, ಅಂದರೆ ಬೇರೆ ಕಡೆ ಹೋಗಲ್ಲ ಅಂತ. ಹಾಗೆ ಹೂವು ತುದಿನ ಒಂದು ಹಿಂದೆ ಒಂದು ಮುಂದೆ ಇಟ್ಕೊಂಡು ಮಾಮೂಲಿ ಹೂವು ಕಟ್ಟಂಗೆ ಕಟ್ಟಬೇಕು ಫಸ್ಟು. ಕಟ್ಟಿದಾದಮೇಲೆ ನಾವು ಒಂದು ಅಂದರೆ ಯೆಲ್ಲೋ ಕಲರ್ ಥ್ರೆಡ್ನ ಅಥವಾ ಪಿಂಕ್ ಕಲರ್ ಥ್ರೆಡ್ನ ಒಂದು ಥ್ರೆಡ್ನ ಕೈಯಲ್ಲಿ ಹಿಡ್ಕೊಂಡು ಇನ್ನೊಂದು ಥ್ರೆಡ್ಡಿಂದ ಹೂವು ಕಟ್ಟಬೇಕು. ಅದಾದಮೇಲೆ ನಾವು ಇವಾಗ ಯೆಲ್ಲೋ ಕಲರ್ ಥ್ರೆಡ್ಡಿಂದ ಕಟ್ಟಿದ್ದೀವಿ ಅಂದರೆ ನೆಕ್ಸ್ಟ್ ಟೈಮ್ಗೆ ಪಿಂಕ್ ಕಲರ್ ಥ್ರೆಡ್ ಯೂಸ್ ಮಾಡಬೇಕು. ಆ ಥರ ಒಂದು ಸಲ ಯೆಲ್ಲೋ ಕಲರ್ ಥ್ರೆಡ್ಡು, ಒಂದು ಸಲ ಪಿಂಕ್ ಕಲರ್ ಥ್ರೆಡ್ಡು, ಈ ಥರ ಚೇಂಜ್ ಮಾಡ್ಕೊತಾ ಮಾಡ್ಕೊತಾ ಹೂವು ಕಟ್ತಾ ಹೋಗಬೇಕು. ಆ ಥರ ಕಟ್ತಾ ಹೋದರೆ ಜಡೆ ಎಣೆದಿರೋ ರೀತಿಯಲ್ಲಿ ನಿಮಗೆ ಆ ಥ್ರೆಡ್ ಕಾಣಿಸುತ್ತೆ. ಮತ್ತು ಹೂವನೂ ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸುತ್ತೆ ಡಿಸೈನಾಗಿ. ನಾವಿದನ್ನೆಲ್ಲ ಮದುವೆಗಳಿಗಾಗಿರ್ಬೋದು ಅಥವಾ ಯಾವುದೇ ಒಂದು ಜಾತ್ರೆಗಳಲ್ಲಿ ಎಲ್ಲನೂ ನಾವು ಡಿಸೈನಾಗೂ ಇರುತ್ತೆ ಹೂವು. ಯಾಕಂದರೆ 2 ಮೊಳ 3 ಮೊಳ ಹೂವು ಮುಂಚೆ ಕಾಲದಲ್ಲಿ ಮುಟ್ಕೊತಾಯಿದ್ರು. ಈಗಿನ ಕಾಲದವ್ರಿಗೆ ಅಷ್ಟೊಂದೆಲ್ಲ ಹೂವು ಮುಟ್ಕೊಬೇಕು ಅಂದರೆ ಯೋಚನೆ ಮಾಡ್ತಾರೆ, ಇಷ್ಟೊಂದು ಜಾಸ್ತಿ ಹೂವು ಹಾಕ್ಕೊಬೇಕಾ ಅಂತ. ಅದ್ರ ಬದಲು ಇದು ತುಂಬ ಸಿಂಪಲಾಗೂ ಇರುತ್ತೆ, ಹಾಗೆ ತುಂಬ ಡಿಸೈನಾಗೂ ಕಾಣಿಸುತ್ತೆ ಯೂನಿಕಾಗಿ. ನಾವು ಇದನ್ನು ಮದುವೆ ಮನೆಗಳಲ್ಲಿ ಇವಾಗ ಗಂಟೆಲ್ಲ ಹಾಕಿಸ್ಕೊಂಡಿರ್ತಾರಲ್ವ, ಹುಡ್ಗನ ತಾಯಿ ಆಗಿರ್ಬೋದು ಅಥವಾ ಹುಡುಗಿ ತಾಯಿ ಆಗಿರ್ಬೋದು, ಅಥವಾ ನಿಮ್ಗೆಲ್ಲರಿಗೂ ಗೊತ್ತೇ ಇದೆ, ಮಾರ್ನಿಂಗೆ ಆಲ್ಮೋಸ್ಟು ಸ್ವಲ್ಪ ವಯಸ್ಸಾಗಿದೆ ಅನ್ನೋರು ಗಂಟು ಹಾಕಿಸ್ಕೊಂಡಿರ್ತಾರೆ. ಆ ಗಂಟಿಗೆ ಸೆಂಟ್ರಲ್ಲಿ ಒಂದು ಜಡೆ ಬಿಲ್ಲೆ ಇಟ್ಬಿಟ್ಟು ಆ ಗಂಟಿಗೆ ನೀಟಾಗಿ ಆ ಹೂವು ಹಾಕೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ತಲೆ ತುಂಬ ಅಯ್ಯೋ ಎಷ್ಟೊಂದು ಹೆವಿ ಇದೆ ಹೂವು ಅನ್ನೋ ಹಂಗೂ ಇರಲ್ಲ, ಡಿಸೈನಾಗೂ ಇರುತ್ತೆ ಅದು. ನೋಡಿ ಯಾವ ಥರ ಬರ್ತಾ ಇದೆ ಅಂತ. ಇದೇ ಥರ ಇಲ್ಲ ನಮಗೆ ಉದ್ದಗೂ ಬೇಕು ಅಂತಂದರೆ ನಿಮ್ಗೆ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದನೂ ಇದೇ ಥರ ಕಟ್ಕೊಂಡು ಹೋಗ್ಬೋದು. ಕಟ್ಕೊಂಡೋಗಿ ಜಡೆ ಇರುತ್ತಲ್ವ, ಜಡೆಗೆ ಮಾಮೂಲಿ ಹೂವು ಮುಟ್ಕೊಳೋ ಥರನೇ ನಾವು ಪಿನ್ ಹಾಕಿ ಸಿಕ್ಸಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ನೋಡಿ ಈ ಥರ ಕಟ್ಟಿದೆ ಅಲ್ವ, ಇದನ್ನು ಜಡೆ ಮೇಲೆ ಇಟ್ಟು ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಈ ಥರ ಒಂದು you pin ತೊಗೊಂಡು ಅಲ್ಲೊಂದು ಇಲ್ಲೊಂದು ಪಿನ್ ಹಾಕಿದ್ರೆ ಸಾಕು. ಈ ಥರ ಡಿಸೈನಾಗಿ ನೀವು ಮನೇಲಿ ಟ್ರೈ ಮಾಡಿ ಹೇಗಿದೆ ಅಂತ ನಮಗೆ ತಿಳಿಸಿ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.